ಎಲ್ಲೆಡೆ ಮಳೆಯ ಅಬ್ಬರವಾಗ್ತಾ ಇದೆ ಕರಾವಳಿ ಜಿಲ್ಲೆಗಳಲ್ಲಿ. ಅದರಲ್ಲೂ uttara kannada ಜಿಲ್ಲೆಯ ಕುಮಟಾದಲ್ಲಿ ಮಳೆಯ ಅಬ್ಬರಕ್ಕೆ ಹತ್ತಾರು ಅವಾಂತರಗಳಾಗಿವೆ. ಮುಖ್ಯ ರಸ್ತೆಗೆ ಹರಿದ ಚಂಡಿಕಾ ಹೊಳೆಯ ನೀರು, ನೀರಲ್ಲಿ ಸಿಲುಕಿ ಖಾಸಗಿ ಬಸ್ ಪರದಾಡಿದೆ. ಇನ್ನು ಭಾರಿ ಮಳೆಗೆ ಶಿರಸಿ ಕುಮಟಾ ಹೆದ್ದಾರಿ ಬಂದಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಅರವತ್ತಾರರಲ್ಲಿ ಸಂಚಾರ ಅಸ್ತವ್ಯಸ್ತವಾಗಿದೆ. ಬಸ್ ಸಿಲುಕಿರೋದನ್ನ ನೋಡ್ತಾ ಇದ್ದೀವಿ. ನೀರು ಇಳಿಮುಖ ಆದ ಮೇಲೆ ಬಸ್ಸು ಹೊರಬಂದಿದೆ. ಚಂಡಿಕಾ ಹೊಳೆಯ ನೀರದು ದೃಶ್ಯಗಳೆಲ್ಲ ನೋಡ್ತಾ ಇದ್ದೀವಿ. ಕರಾವಳಿ ಭಾಗದಲ್ಲಿ ಎಲ್ಲೆಲ್ಲಿ ಮಳೆಯಿಂದಾಗಿ ಏನೇನು ಸಮಸ್ಯೆಗಳಾಗಿದೆ ಅನ್ನೋದನ್ನ ವಿವಿಧ ಕಡೆಗಳಲ್ಲಿ ಈ ರೀತಿಯ ಸಮಸ್ಯೆ. ಒಂದು ಕಡೆ ರಸ್ತೆಯಲ್ಲಿ ನೀರು ನುಗ್ಗಿ ಬಸ್ ನಿಂತಿರೋ ಬಸ್ ಸಿಲುಕಿರೋದನ್ನ ಗಮನಿಸ್ತಾ ಇದ್ದೀವಿ. ಮಂಗಳೂರಿನಲ್ಲಿ ಅಲ್ಲಲ್ಲಿ ವಿದ್ಯುತ್ ಕಂಬಗಳು ಧರೆಗುರುಳಿವೆ, ಮರಗಳು ಧರೆಗುರುಳಿವೆ. ಉಡುಪಿಯಲ್ಲಿ ದೇವಸ್ಥಾನಗಳ ಒಳಕ್ಕೆಲ್ಲ ನೀರು, ಜಲಾವೃತವಾಗಿವೆ ಹಲವು ದೇಗುಲಗಳು. ಈ ರೀತಿ ಕರಾವಳಿ ಜಿಲ್ಲೆಯಲ್ಲಿ ಹಲವು ಕಡೆ ಭಾರೀ ಮಳೆಯಿಂದಾಗಿ ಅವಾಂತರಗಳು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.